ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಭಾಳ ದಿನ ಆಗೋಯ್ತು ವಿಡಿಯೋ ಹಾಕಿ, ಸಿಕ್ಕಾಬಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಹಾಗಾಗಿ ವಿಡಿಯೋ ಏನೂ ಶೇರ್ ಮಾಡೋಕ್ಕಾಗ್ತಾ ಇಲ್ಲ. ಆದಷ್ಟು ಟೈಮ್ ಕೊಟ್ಟು ವಿಡಿಯೋ ಕ್ಲಿಪ್ಪಿಂಗ್ ತಗೊಳ್ತೀನಿ, ಶೇರ್ ಮಾಡ್ತೀನಿ. ನನ್ನ ಡೈಲಿ ರೊಟೀನ್ನ ನಿಮಗೂ ಕೂಡ ತೋರಿಸ್ತೀನಿ. ನೋಡಿ, ಇದು ಸ್ವಲ್ಪ ಸ್ವಲ್ಪ ವಿಡಿಯೋಗಳನ್ನು ತಗೊಂಡಿದ್ದಾಳೆ. ಬೆಳಗ್ಗೆನೇ ನಂದು ಪೂಜೆ, ಮತ್ತು ಇವಾಗ ಇತ್ತೀಚೆಗೆ ಏನು ಮಾಡಿದ್ದೀನಿ ಅಂತಂದರೆ ರೊಟೀನಲ್ಲಿ ಬದಲಾವಣೆ ಮಾಡ್ಕೊಂಡಿದ್ದೀನಿ ಸ್ವಲ್ಪ. ಏನಕ್ಕಂದರೆ ಡೈಲಿ ಎದ್ದು ತ ಎದ್ದು ಪೂಜೆ, ಮನೆಯನ್ನೆಲ್ಲ ಪೂಜೆ ಮುಗಿಸಿ ತಿಂಡಿಗೆಲ್ಲ ಪ್ರಿಪ್ರೇಷನ್ ಮಾಡಿ ಟೆಂಪಲ್ಗೆ ಹೋಗಿ ಬರಬೇಕು ಅನ್ನೋದು ನ ಚೇಂಜ್ ಮಾಡ್ಕೊಂಡು ರೂಢಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಖುಷಿಯಾಗುತ್ತೆ. ಬೇಗ ಒಂದು ನಾಲ್ಕು ಮುಕ್ಕಾಲು ನಾಲ್ಕೂವರೆಗೆಲ್ಲ ಎದ್ದಿರ್ತೀನಿ ಬೆಳಗ್ಗೆನೇ. ಎದ್ದು ಬೇಗಕ್ಕೆಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿ ಅದಾದಮೇಲೆ ನಾನು ಗೋಸಲ ಚನ್ನಬಸವೇಶ್ವರ ಟೆಂಪಲ್ಗೆ ಡೈಲಿ ಹೋಗಿ ಬರ್ತೀನಿ ಬೆಳಗ್ಗೆ ಟೈಮು. ತುಂಬಾ ಖುಷಿಯಾಗುತ್ತೆ. ಡೈಲಿ ಹೋದಾಗೆಲ್ಲ ಪ್ರಸಾದ ಸಿಗುತ್ತೆ. ಅಂದರೆ ಪ್ರಸಾದ ಯಾವಾಗಲೂ ದೇವಸ್ಥಾನಗಳಲ್ಲಿ ಪ್ರಸಾದ ಅಂದರೆ ಅನ್ನದಾಸೋಹ ಬೇರೆ ಇರುತ್ತೆ, ಪ್ರಸಾದ ಬೇರೆ. ದೇವರಿಗೆ ಏನು ಅಭಿಷೇ ಸಾರಿ ಸಾರಿ ಏನು ನೈವೇದ್ಯ ಮಾಡಿರ್ತಾರೆ, ಅದನ್ನು ಪ್ರಸಾದ ಕೊಡ್ತಾರೆ. ತುಂಬಾ ಖುಷಿಯಾಗುತ್ತೆ. ನೋಡಿ, ಇವತ್ತು ನನ್ನ ಮಗಳು ಕೂಡ ನನ್ನ ಜೊತೆ ಬಂದಿದ್ಲು, ಅವಳೇ ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದಾಳೆ. ನಾನು ಗಾಡಿ ಓಡಿಸ್ತಾ ಇದ್ದೀನಿ. ವಾತಾವರಣ ಅಂತೂ ಇದೆ ಇದೆ ಅಂತಂದರೆ ಮಲೆನಾಡು ಥರ ಆಗೋಗ್ಬಿಟ್ಟಿದೆ ನಮ್ಮ ಗುಬ್ಬಿ. ನಿಜವಾಗ್ಲೂ ಆಚೆ ಬರೋಕ್ಕಾಗಲ್ಲ, ಒಳಗೂ ಇರೋಕ್ಕಾಗಲ್ಲ. ಈ ಯಾವಾಗಲೂ ಮಲ್ಕೊಂಡೇ ಇರಬೇಕು ಅನ್ನೋ ಪರಿಸ್ಥಿತಿ ಥರ ಆಗೋಗ್ಬಿಟ್ಟಿದೆ ವಾತಾವರಣ. ತುಂಬಾ ಕೋಲ್ಡು. ಸೂರ್ಯನ ನೋಡೇ ಭಾಳ ದಿನ ಆಗೋಗ್ಬಿಡ್ತು, ಹಾಗಾಗೋಗ್ಬಿಟ್ಟಿದೆ. ಆಮೇಲೆ ಈ ಜಟಿ ಜಟಿ ಮಳೆ ಆವಾಗವಾಗ ತುಂತುರು ಮಳೆ ಬರ್ತಾನೆ ಇರುತ್ತೆ. ನೋಡಿ, ಅಲ್ಲಿ ರೋಡ್ಗಳಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು. ನೋಡಿ, ದೇವಸ್ಥಾನ ಮುಂದೆ ಕೂಡ ರಾತ್ರಿ ಎಲ್ಲ ಮಳೆ ಅಂತಿರೋದಿದು. ನೋಡಿ, ನಾನು ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ನೋಡಿದ್ದೀರಾ ನನ್ನ ವ್ಲಾಗ್ಗಳಲ್ಲೆಲ್ಲ ಚನ್ನಬಸವೇಶ್ವರ ಸ್ವಾಮಿನ ಎಷ್ಟೊಂದು ಸಲ ತೋರಿಸಿದ್ದೀನಿ. ಇದು ಕೂಡ ಚನ್ನಬಸವೇಶ್ವರ ಸ್ವಾಮಿ ಟೆಂಪಲ್ದೇ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗನ್ನು ತೊಗೊಂಡಿರೋ ಅಂಥದ್ದು. ತುಂಬ ಚೆನ್ನಾಗಿದೆ ದೇವಸ್ಥಾನ, ದೇವರು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಅಲ್ಲ ಗೋಪುರ, ಅದು ತುಂಬ ವರ್ಷಗಳ ಹಳೆಯ ಗೋಪುರ. ನೋಡಿ, ಇದು ಹಳೇದಂದರೆ ತುಂಬ ಹಳೇದು. ಇವಾಗ ಹೊಸ್ದಾಗಿ ಮಾಡ್ತಾ ಇದ್ದಾರೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದು ಓಪನಿಂಗ್ ಅಂತೂ ಸಿಕ್ಕಾಬಟ್ಟೆ ಅದ್ಧೂರಿಯಾಗಿ ನಡೆಯುತ್ತೆ. ಆವಾಗ ಖಂಡಿತ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡ್ತೀನಿ. ನೋಡಿ, ಇದು ಬಂದು ಸೋಮವಾರದ ವ್ಲಾಗು. ಅಂದರೆ ಸೋಮವಾರ ಪ್ರತಿನಿತ್ಯ ನಾವು ಚನ್ನಬಸವೇಶ್ವರ ಸ್ವಾಮಿಗೆ ಪೂಜೆನ ಮಾಡಿಸ್ತೀವಿ. ಪ್ರತಿ ಸೋಮವಾರ ಪ್ರತಿನಿತ್ಯ ನಮ್ಮ ಮನೆಯವರು ಟೆಂಪಲ್ಗೆ ಹೋಗಿ ಬರ್ತಾರೆ. ಪೂಜೆ ಮಾತ್ರ ಹಣ್ಣು ಕಾಯಿನ ಸೋಮ ಸೋಮವಾರ ತಗೊಂಡೋಗ್ತೀವಿ. ಮತ್ತು ನಮ್ಮ ಹೆಸರು, ನಮ್ಮ ಫ್ಯಾಮಿಲಿದು ಏನು ಹೆಸ್ರುಗಳೆಲ್ಲ ಇದೆ ಅದರಲ್ಲಿ ಅಷ್ಟೋತ್ತರ ಮಾಡ್ತಾರೆ ಪುರೋಹಿತರು. ನೋಡಿ, ಪೂಜೆ ಬ್ಯಾಗ್ ಕೂಡ ತಗೊಂಡು ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಮತ್ತು ನಮ್ಮ ದೊಡ್ಡ ಮಗಳು ಸಿಂಧು ಇಬ್ಬರು ಹೋಗಿದ್ವಿ. ನಮ್ಮ ಮನೆಯವರು ಇನ್ನೂ ಮಲ್ಕೊಂಡಿದ್ರು. ಚಿಕ್ಕವಳು ಸ್ನಾನ ಆಗಿರಲಿಲ್ಲ ಅವಳದು ಅಂತ ಅವಳು ಕೂಡ ಬರಲಿಲ್ಲ.
ನೋಡಿ, ಸ್ವಾಮಿ ಬಂದು ಅಲ್ಲಿ ಕಾಣ್ತಿದ್ದಾರಲ್ಲ, ಅವರೇ ಶ್ರೀ ಗೋಸಲ ಚನ್ನಬಸವೇಶ್ವರ ಸ್ವಾಮಿಯವರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವರು ನೋಡೋದಕ್ಕೆ, ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಗುತ್ತೆ. ಇಲ್ಲಿ ಬಂದು ಹತ್ತು ನಿಮಿಷ ಕುತ್ಕೊಂಡು ಹೋಗ್ಬಿಟ್ರೆ ಏನೋ ಒಂಥರ ಮನಸ್ಸು ಉಲ್ಲಾಸ ಆಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಎಷ್ಟೇ ಏನೇ ಟೆನ್ಷನ್ ಇರಲಿ, ಏನೇ ಪ್ರೆಷರ್ ಇರಲಿ, ಎಲ್ಲ ಕಮ್ಮಿ ಆಗುತ್ತೆ ಈ ದೇವಸ್ಥಾನದಿಂದ ಹೋಗ್ಬೇಕಾದ್ರೆ. ನೋಡಿ, ಟೈಮ್ ಬಂದು ಏಳು ಕಾಲಾಗಿದೆ, ಏಳು ಇಪ್ಪತ್ತು. ಅಷ್ಟರೊಳಗಡೆ ನಂದು ತಿಂಡಿ ಕೂಡ ರೆಡಿಯಾಗಿ ದೇವಸ್ಥಾನದ ಕೆಲಸ ಕೂಡ ಮುಗಿಸ್ಕೊಂಡೆ. ಇವಾಗ ಸ್ವಲ್ಪ ನನಗೆ ಟೈಮು ಸಾಕಾಗಲ್ಲ ಅನ್ನೋದಕ್ಕೋಸ್ಕರ ಎಲ್ಲ ಬೇಗ ಬೇಗನೆ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಸೋಮವಾರದಿಂದ ತಗೊಂಡಿರೋದು ಅಂತಂದರೆ ಇನ್ನೊಂದು ತ್ರೀ ಫೋರ್ ಡೇಸ್ ಇದೆ. ನನ್ನ ಮಕ್ಳಿಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಇಬ್ರಿಗೂ ಇಬ್ರಿಗೂ ಒಂದೇ ಸಲ ಎರಡನೇ ತಾರೀಕಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಅವ್ರು ಏನಾದರೂ ಸ್ಕೂಲ್ಗೆ ಹೋದರೆ ಇನ್ನು ನಿರ್ವಾರ ಜಾಸ್ತಿ ಕೆಲಸ ಜಾಸ್ತಿ ಆಗುತ್ತೆ. ಮನೆಯಲ್ಲಿದ್ದರೆ ಸಣ್ಣ ಪುಟ್ಟದ್ದು ಏನಾದರೂ ಒಂದು ಮಾಡಿಕೊಡ್ತಿರ್ತಾರೆ. ಇನ್ನು ಸ್ಕೂಲ್ ಸ್ಟಾರ್ಟ್ ಆದರೆ ಇನ್ನು ಅವರಿಗೆ ನಾವು ಕುಂಟ್ರಿಸ್ಕೊಂಡು ಏಳಿಸ್ಬೇಕು, ಓದಿಸ್ಬೇಕು, ಬರೆಸ್ಬೇಕು, ಅದೆಲ್ಲ ಇರುತ್ತೆ. ನಮಗೆ ಇನ್ನು ಜಾಸ್ತಿ ಇದಾಗುತ್ತೆ. ಹಾಗಾಗಿ ಸ್ವಲ್ಪ ನನ್ನ ರೋಟೀನೆಲ್ಲ ಬದಲಾವಣೆ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ನಡೀತಾ ಇದೆ ನನ್ನ ರೋಟೀನ್ ಬಂದು. ಈಗ ಬಟ್ಟೆ ಬಿಸ್ನೆಸ್ ಬೇರೆ ಮಾಡ್ತಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ರೊಟೀನು ಚೇಂಜ್ ಆಗಿದೆ, ಚೆನ್ನಾಗಿ ನಡೀತಾ ಇದೆ. ಬಿಸ್ನೆಸ್ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಆನ್ಲೈನ್ ಕವರ್ ಕೂಡ ಎಲ್ಲ ಬಂದಿದೆ. ಒಂದು ಸ್ವಲ್ಪ ಐಟಮ್ ಕೂಡ ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ. ಕೆಲವೊಂದು ಐಟಮ್ಗಳು ಟಾಪ್ಸ್ಗಳೆಲ್ಲನ ವಾಟ್ಸಪ್ಪಲ್ಲಿ ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳಿದೆ ಅಲ್ವಾ, ಎಲ್ಲ ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ. ಅವು ಕೂಡ ಇನ್ನು ಪ್ಯಾಕಿಂಗ್ ಮಾಡ್ಕೊಳ್ಳೋದು ಎಲ್ಲ ಇರುತ್ತೆ. ಹಾಗಾಗಿ ಸ್ವಲ್ಪ ಬ್ಯುಸಿ ಆಗಿದ್ದೀನಿ, ಹಾಗಾಗಿ ವೀಡಿಯೋಗಳನ್ನು ಏನು ಶೇರ್ ಮಾಡೋಕ್ಕಾಗ್ತಾಯಿಲ್ಲ. ನೋಡಿ, ದೇವಸ್ಥಾನ ಸುತ್ತ ಇದು ಇರೋಂಥ ಅಂಗಳ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ ಅಂಗಳ. ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡಿ, ಇದು ಇಲ್ಲಿ ಕಾಣಿಸ್ತಿದೆ ಅಲ್ವಾ ಟೆಂಪಲ್, ಇಲ್ಲಿ ಇರೋದು ಸುತ್ತ ಕಾಂಪೌಂಡ್ ಥರ ಮಾಡಿದ್ದಾರೆ. ಅದರಲ್ಲೆಲ್ಲ ದೇವರ ಮೂರ್ತಿಗಳನ್ನು ಇದು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ನನ್ನ ಮಗಳು ಪ್ರದಕ್ಷಿಣೆ ಹಾಕೊಂಡು ಬರೋದಕ್ಕೆ ಅಂತ ಹೋಗಿದ್ಲು, ಆವಾಗ ಸ್ವಲ್ಪ ವಿಡಿಯೋ ಆ್ಯಡ್ ಮಾಡ್ಕೊಂಡಿದ್ದಾಳೆ, ಅದನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಖಂಡಿತ ಇನ್ನು ಮುಂದೆ ಬರುತ್ತೆ ಡೈಲಿ vlogs, ನನ್ನ ರೋಟೀನ್ ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಬಟ್ಟೆಗೆ ಏನಾಗುತ್ತೆ ಅಂದರೆ, ಬಟ್ಟೆಗೆ ಬಂದಿರ್ತಾರೆ, ಅವ್ರದ್ದೆಲ್ಲ ವೀಡಿಯೋ ತಗೊಳ್ಳೋದಕ್ಕೆ ಕೆಲವರು ಮುಜುಗರ ಪಟ್ಕೊಳ್ತಾರೆ, ಬೇಡ ನಮ್ಮನ್ನು ಹಾಕ್ಬೇಡಿ ಯೂಟ್ಯೂಬ್ಗೆ ಅಂತಾರೆ. ಬಟ್ ಹಂಗೆ ಹೇಳಿದ ಮೇಲೂ ನಾವು ವೀಡಿಯೋ ತಗೊಂಡ್ರೆ ಸರಿ ಹೋಗಲ್ಲ. ಹಾಗಾಗಿ ನಾನು ಯಾರ್ದು ವೀಡಿಯೋ ಕ್ಲಿಪ್ಪಿಂಗ್ಗಳನ್ನು ತಗೊಂಡಿಲ್ಲ. ಇನ್ನು ಬಟ್ಟೆ ತೋರ್ಸೋದು ಕೆಲಸ ಅಂತಂದರೆ ಎಷ್ಟು ಕೆಲಸ ಇರುತ್ತೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಒಂದು ಹತ್ತು ಪೀಸು ಟಾಪ್ಗಳನ್ನು ತೋರಿಸಿದ್ರೆ ಅದರಲ್ಲಿ ಎಷ್ಟು ಸೆಲೆಕ್ಷನ್ ಮಾಡ್ಕೊಳ್ತಾರೋ ಅವ್ರಿಗೆ ಬಿಟ್ಟಿದ್ದು. ಬಟ್ ಅವನ್ನೆಲ್ಲ ಮತ್ತೆ ಫೋಲ್ಡ್ ಮಾಡಿ ನೀಟಾಗಿ ಎತ್ತಿಡಬೇಕು ಅಂತ ಅಂದಾಗ ತುಂಬಾ ಕಷ್ಟ.
ನೋಡಿ, ಹಂಗೂ ಸ್ವಲ್ಪ ನನ್ನನ್ನು ಮಾತ್ರ ತಗೊಳಪ್ಪ, ಅವ್ರನ್ನ ಯಾರನ್ನೂ ತೊಗೊಳ್ಬೇಡ ಕ್ಯಾಮ್ರಾಗೆ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೆ. ಅವಳು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದಾಳೆ. ನೋಡಿ, ಡ್ರೆಸ್ಸಸ್ಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ. ತುಂಬ ಆಲ್ಮೋಸ್ಟು ನಾನು ತಂದಿದ್ದು ನಮ್ಮದು ಅಲ್ಲಿ ಕಾಣಿಸ್ ನಾನು ಹಿಂದೆಗಡೆ ಕಾಣ್ತಾ ಇದೆಯಲ್ವಾ, ಟಿ ವಿ ಇದೆ ಅಲ್ವಾ, ಟಿ ವಿ ಸಮ್ಮುಖನ ಜೋಡಿಸಿದ್ದೆ ಡ್ರೆಸ್ಸಸ್ಗಳನ್ನೆಲ್ಲ. ಆಲ್ಮೋಸ್ಟ್ ಎಲ್ಲ ನನ್ನ ಫ್ರೆಂಡ್ ಸರ್ಕಲೆಲ್ಲ ತುಂಬ ಇಷ್ಟಪಟ್ಟು ತುಂಬ ಎಲ್ಲ ತಗೊಂಡೋಗಿದ್ದಾರೆ. ಇನ್ನು ಮುಂದೆ ಕ್ರಾಪ್ಸ್ ಅಂದರೆ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ ಬರುತ್ತಲ್ವ, ಆ ಕ್ರೇಪ್ ಸ್ಯಾರಿ ಕೂಡ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ವರಮಹಾಲಕ್ಷ್ಮಿಗೆ ಎಲ್ಲ ಸ್ವಲ್ಪ ಸ್ಯಾರಿಗಳು ಹೋಗುತ್ತೆ ಅಂತ ಸ್ಯಾರಿಗಳು ಕೂಡ ಹಾಕಿಸ್ಬೇಕು ಅಂತಿದ್ದೀನಿ. ನೋಡಿ, ಇವರು ಒಬ್ಬರು ಬಂದಿದ್ದರು, ಇವರುಗಳು ನೈಟಿಗಳನ್ನು ತೊಗೊಂಡೋದ್ರು. ಇನ್ನು ಡ್ರೆಸ್ಗಳೆಲ್ಲ ನೋಡಿ, ಎಲ್ಲ ಅವರು ಹೋದ್ಮೇಲೆ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿಡಬೇಕಲ್ಲ, ಎಲ್ಲ ನೀಟಾಗಿ ಇಟ್ಕೊಂಡಿದ್ದೀನಿ. ತುಂಬ ಖುಷಿಯಾಗುತ್ತೆ ಇಷ್ಟು ಬ್ಯುಸಿ ಇರೋದ್ರಿಂದ. ನಿಜ ಹೇಳ್ಬೇಕಂದ್ರೆ ಏನೋ ಒಂಥರ ಏನೋ ಒಂದು ಬ್ಯುಸಿ ಲೈಫು, ಅದೇ ಒಂಥರ ಚೆಂದ. ಎಷ್ಟು ಬ್ಯುಸಿಯಾಗಿರ್ತೀವೋ ಅಷ್ಟು ಹೆಲ್ದಿಯಾಗಿರ್ತೀವಿ ಅಂತ ಅನಿಸುತ್ತೆ. ಯಾಕಂದರೆ ಬೆಳಗ್ಗೆ ನಾನೀಗ ಹೇಳ್ದೆ ಅಲ್ವಾ, ನಾಲ್ಕೂವರೆಗೆಲ್ಲ ಎದ್ದರೆ ರಾತ್ರಿ ಮಲ್ಗೋದೊಂದು ಹತ್ತು ಗಂಟೆ ಆಗುತ್ತೆ. ನಾನು ಮಧ್ಯಾಹ್ನ ಯಾವುದೇ ರೀತಿ ರೆಸ್ಟ್ ಮಾಡೋದಕ್ಕೆ ಹೋಗೋದೇ ಇಲ್ಲ, ನಾನು ಮಲ್ಗೋದೇ ಇಲ್ಲ ಮಧ್ಯಾಹ್ನ ಟೈಮು. ಎಲ್ಲೋ ರೇರು ಏನಾದರೂ ಹುಷಾರಿಲ್ದಂಗಾದರೆ ಅಷ್ಟೇ. ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ ಈ ಒತ್ತಡ ಕೆಲಸದಿಂದ. ಇನ್ನು ನೋಡಿ, ಇದು ಬಂದು ಸೋಮವಾರ ಸಂಜೆನೇ, ಸಂಜೆ ದೇವಸ್ಥಾನದಲ್ಲಿ ಪೂಜೆ ಇದೆ ಅಂತ ನಮ್ಮ ಫ್ರೆಂಡೊಬ್ಬರು ನನ್ನನ್ನು ಕರೆದಿದ್ರು. ನಮ್ಮ ಫ್ಯಾಮಿಲಿ ಎಲ್ಲರೂ ಬನ್ನಿ, ಗ್ರಾಮ ದೇವತೆ, ಗುಬ್ಬಿಯ ಗ್ರಾಮ ದೇವತೆ ದೇವಸ್ಥಾನ ಇದು. ತುಂಬ ಚೆನ್ನಾಗಿ ನಡೆಯುತ್ತೆ ಇಲ್ಲಿ. ನಾವೇ ಸ್ವಲ್ಪ ಹೋಗೋದು ಕಮ್ಮಿ. ಸಿಕ್ಕಾಪಟ್ಟೆ ಜನ ಇದ್ದರು. ಎಷ್ಟು ಜನ ಇದ್ದರು ಅಂತಂದರೆ ನಿಜ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಆಗಲಿಲ್ಲ, ಅಷ್ಟು ಜನ ಇದ್ದರು. ನೋಡಿ ಇಲ್ಲಿ ದೇವಸ್ಥಾನ ನೋಡಿ, ದೇವರಲ್ಲಿ ಕಾಣಿಸ್ತಾ ಇದೆ. ಕರೆಕ್ಟಾಗಿ ಮಹಾಮಂಗಳಾರತಿ ಟೈಮಿಗೆ ನಾವು ಹೋದ್ವಿ. ನೋಡಿ, ನಮ್ಮ ಗುಬ್ಬಿ ಶ್ರೀ ಗ್ರಾಮ ದೇವತೆ ಅಮ್ಮನವ್ರದ್ದು ಇದು. ಇದು ದೇವಸ್ಥಾನದ್ದು ಸ್ವಲ್ಪ ಗೋಪುರ ಎಲ್ಲ ಇದಾಗಿದೆ, ಹೊಸ್ದಾಗಿ ಮಾಡಿದ್ದಾರೆ. ಅದು ಕೂಡ ಇನ್ನೊಂದು ಟೂ ಡೇಸಲ್ಲಿ ಓಪನ್ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಂಗಳಾರತಿ ಮಾಡ್ತಿದ್ದಾರೆ. ಎಷ್ಟು ಜನ ಇದ್ದರು ಅಂತಂದರೆ ನಿಜವಾಗ್ಲೂ ನನಗೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಆಗಲಿಲ್ಲ, ಅಷ್ಟು ನೂಕಾಡ್ತಿದ್ರು. ಇನ್ನು ಅನ್ನದಾನ ಬೇರೆ ಇಟ್ಟಿದ್ರು. ಇದು ಎಲ್ಲ ಅಂದರೆ ಅಣ್ಣ ತಮ್ಮದಿರು, ಸಾರಿ, ಈಗ ಒಂದು ಇದ್ರವ್ರ ಕಮಿಟಿ ಅಂತ ಇರುತ್ತಲ್ವ, ಅವರು ಮಾಡಿಸಿರೋ ಅಂಥದ್ದು. ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ ನೋಡಿ. ತುಂಬ ಚೆನ್ನಾಗಿದೆ ದೇವರು ಕೂಡ. ನೋಡ್ತಾ ಇರ್ಬೋದು ನೀವು ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವಿ ಅಂತ ನೋಡಿ. ಝೂಮ್ ಹಾಕಿದ್ದೀನಿ ಆದಷ್ಟು, ಎಷ್ಟು ಕ್ಲಿಯಾರಿಟಿ ಕಾಣ್ತಿದೆಯೋ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇನ್ನೊಂದು ಸಲ ಯಾವಾಗಾದರೂ ನಾನು ಬಿಡುವು ಮಾಡ್ಕೊಂಡು ಹೋದಾಗ ಜನಸಂಖ್ಯೆ ಕಮ್ಮಿ ಇರುತ್ತಲ್ವ, ಆವಾಗ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಳ್ತೀನಿ. ನೋಡಿ, ಹಾಗೆ ಎಷ್ಟು ತೊಗೊಂಡು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ ಎಷ್ಟು ಜನ ಇದ್ದಾರೆ ಅಂತ. ಅದ್ರ ಮುಂದೆಗಡೆ ಈ ಗ್ರಾಮ ದೇವತೆ ದೇವಸ್ಥಾನದ ಮುಂದೆಗಡೆ ಬಸವಣ್ಣನ ದೇವಸ್ಥಾನ ಇದೆ. ಆ ದೇವರು ಕೂಡ ಬಂದಿತ್ತು. ಅಂದರೆ ಈ ಮಹಾಮಂಗಳಾರತಿ ಟೈಮಿಗೆ ಆ ದೇವರು ಕೂಡ ಬಂದು, ಅದೇನೋ ಗೊತ್ತಿಲ್ಲ, ಅವ್ರದ್ದವ್ರದ್ದೇನೋ ಶಾಸ್ತ್ರ ದೇವ್ರದ್ದೇನೋ ಇರುತ್ತೆ ಅನಿಸುತ್ತೆ, ಅದನ್ನೆಲ್ಲ ಮಾಡ್ಕೊಳ್ತಾ ಇದ್ದಾರೆ. ನೋಡಿ ಅಲ್ಲಿ ದೇವರದು ದೇವ್ರನ್ನ ಎತ್ಕೊಂಡು ಬಂದಿದ್ದಾರೆ. ಅದಕ್ಕೂ ಕೂಡ ಮಂಗಳಾರತಿ ಎಲ್ಲ ಮಾಡ್ತಾ ಇದ್ದಾರೆ. ಎಷ್ಟು ಜನ ಇದ್ದಾರೆ ಅಂತ ನೋಡಿ. ಹಂಗೆ ದೇವಸ್ಥಾನದ ಒಳಗಡೆ ಅಂತೂ ತುಂಬ ದೊಡ್ಡದಾಗಿದೆ. ಎಷ್ಟೊಂದು ಜನ ಇಡಿಸಿದೆ ನೋಡಿ. ಇನ್ನು ಆಚೆಗಡೆ ಎಷ್ಟಿರ್ಬೋದು, ಆಚೆಗಡೆನೂ ಅಷ್ಟೇ ಸಿಕ್ಕಾಪಟ್ಟೆ ಜನ ಇತ್ತು. ಇನ್ನು ಇದು ಬಂದು ಮಂಗಳವಾರ ಬೆಳಗ್ಗೆ, ಮಂಗಳವಾರ ಬೆಳಗ್ಗೆ ಸೇಮ್ ಆ್ಯಸ್ it is ನನ್ನ ರೊಟೀನ್ ಹಿಂಗೆ ಚೇಂಜ್ ಆಗಿದೆ. ಇನ್ನು ಪೂಜೆ ತಿಂಡಿ ಇದೇ ಆಗೋಗಿದೆ. ಆಮೇಲೆ ಬಟ್ಟೆ ಸ್ವಲ್ಪ ಅಲ್ಲಿ ಇಲ್ಲಿ ಹೋಗ್ತಾ ಇರೋದು, ಈಗ ತರೋದಕ್ಕೆ ಐಟಮ್ಗಳನ್ನು ಕೆಲವೊಂದನ್ನು ನಾವೇ ಸೆಲೆಕ್ಷನ್ ಮಾಡೋದಕ್ಕೆ ಹೋಗೋದು, ಅದು ಇದು ಸ್ವಲ್ಪ ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಇನ್ನು ಮುಂದೆ ಡೈಲಿ ರೊಟೀನ್ ವೀಡಿಯೋಸ್ಗಳು, ವ್ಲಾಗ್ಗಳು ಖಂಡಿತ ಬರುತ್ತೆ. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಷ್ಟೇ ನಾನು ಕೇಳ್ಕೊಳ್ಳೋದು. ನೋಡಿ ಎಷ್ಟು ಕತ್ತಲೆ ಇದೆ, ಅಷ್ಟು ಬೇಗನೆ ಪೂಜೆ ಆಗೋಗ್ತಾ ಇದೆ ನಮ್ಮ ಮನೇಲಿ. ತುಂಬಾ ಖುಷಿ ಆಗುತ್ತೆ, ಯಾರೂ ಎದ್ದೇ ಇರಲ್ಲ, ಅಷ್ಟರೊಳಗಡೆ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಬಿಡ್ತೀನಿ. ಅದೊಂದು ತುಂಬ ಅಂದರೆ ತುಂಬ ಖುಷಿ ಅನಿಸುತ್ತೆ. ಎಲ್ಲ ಜನ ಎಲ್ಲ ಈ ಅಕ್ಕಪಕ್ಕದ ಮನೆಯವರೆಲ್ಲ ಎದ್ದೊಳೋದ್ರೊಳಗೆ ನಮ್ಮ ಮನೇಲಿ ಪೂಜೆ ಆಗೋಗಿರುತ್ತೆ, ತುಂಬ ಖುಷಿ ಆಗುತ್ತೆ. ಇನ್ನು ನೆಕ್ಸ್ಟು ನಮ್ಮ ಮನೆಯವ್ರದ್ದು ಬರ್ತಡೇ ಇದೆ, ಅದು ವಿಡಿಯೋ ಕಂಟಿನ್ಯೂ ಆಗಿ ಬರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.